ಲಾವಣ್ಯ, ಅದು ಅಂತಿಂತ ಚಿಂತೆ ಅಲ್ಲಮ್ಮ, ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯುವಂತ ಚಿಂತೆ. ಏನು ಮಾಡಲಿ, ಯಾರ ಮುಂದೆ ಹೇಳಿಕೊಳ್ಳಲಿ?
ಆ ಕಂತುರಾಯನ ಮನೆಯಲ್ಲಿ ಚಿಂತೆಗಳ ಕಂತೆಗೆ, ಕುಬೇರನ ಮನೆಯಲ್ಲಿ ಹಣದ ಚಿಂತೆ. ನಿತ್ಯ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡುತ್ತಿರುವ ನಿಮಗೆ ಚಿಂತೆ ಎಂಬ ಶಬ್ದವನ್ನ ತೆಗೆದು ಹಾಕಿಬಿಡಿ. ಅದೆಲ್ಲವನ್ನ ನಾನ್ ನೋಡ್ಕೊಳ್ತೀನಿ ಮಾವ. ಎಲ್ಲಿ ಒಂದು ಸಾರಿ ನನ್ನೊಮ್ಮೆ ನೋಡಿ.
ಲಾವಣ್ಯ, ಇದು ಧರ್ಮವಂತರ ಮನೆ. ಮುತ್ತೈದೆಯಾದವಳು ನೆತ್ತಿಯ ತುಂಬ ಸೆರಗು ಹೊತ್ತು ನೆಲದ ಮೇಲೆ ಚಿತ್ತವಿಟ್ಟು ನಡೆಯಬೇಕು. ಅರಬೆತ್ತಲೆ ಅಂಧಕಾರದ ಸೂತ್ರ. ದಯಮಾಡಿ ಎದೆಯಿಂದ ಜಾರುವ ಸೆರಗನ್ನು ತಲೆ ತುಂಬ ಹೊತ್ತಿಕೊಳ್ಳಮ್ಮ, ತಲೆ ತುಂಬ ಹೊತ್ತಿಕೋ.
ಅದು ಅಜ್ಞಾನದ ಪರಮಾವಧಿಯ ಬುದ್ಧಿ. ಬುದ್ಧಿ ಇಲ್ಲದವರ ಪೆದ್ದು ಮಾತುಗಳ ಮೂರು ದಿನದ ಸಂತೆ. ಈ ಮೂರು ದಿನದಲ್ಲಿ ನನ್ನ ಮಾತುಗಳನ್ನ ಕೇಳಿದ್ಯಾ ಆದ್ರೆ ಧರ್ಮರಾಜನಾದ ನೀನು ಮಹಾರಾಜನಾಗಿ ಮೆರಿಬಹುದು.
ಲಾವಣ್ಯ, ನಿನ್ನ ಮಾತುಗಳು ಅದೇಕೋ ದಾರಿ ತಪ್ಪು ಹೊರಟ ದನಗಳಂತೆ ಹೋಗುತ್ತದೆ. ದಿನ ಬೆಳಗಾದರೆ ಧರ್ಮವನ್ನು ಪರಿಪಾಲಿಸುವ ನನಗೆ ಅದೇಕೋ ಅಸಹ್ಯ ಎನಿಸುತ್ತದೆ. ಒಬ್ಬ ಪೊಲೀಸ್ ಅಧಿಕಾರಿಯಾದ ಸತಿಯಾಗಿ ಹೀಗೆ ಮಾತನಾಡಬಾರದಮ್ಮ, ಮಾತನಾಡಬಾರದು. ನೀನೀಗ ಒಳಗೆ ಹೋಗು, ನಾನು ಹೊಲಕ್ಕೆ ಹೋಗಬೇಕು.
ನೆಲೆ ಸತಿಯನ್ನ ಕಳೆದುಕೊಂಡು ಸರ್ಸ ಸಲ್ಲಾಪದಿಂದ ದೂರ ಇರುವ ನಿಮ್ಮನ್ನ ಬಿಟ್ಟಿರಲು ನನ್ನಿಂದ ಹೇಗೆ ಸಾಧ್ಯ ಮಾವ? ರಾಜ ವೈಭೋಗದಿಂದ ಮೆರೆಯುತ್ತಿರುವ ನಿಮ್ಮನ್ನ ನನ್ನಿಂದ ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ ಮಾವ. ಒಂದೇ ಒಂದು ಸಾರಿ ಈ ನನ್ನ ಕಾಮದ ತೃಷೆಯನ್ನ ತೀರಿಸಿ ಮಾವ. ಧರ್ಮರಾಜನಾದ ನೀವು ಮಹಾರಾಜನಾಗಿ ಮರಿಬಹುದು. ಏನಂತೀರಾ?
ದೂರ ನಿಂತು ಮಾತನಾಡೋ ನೀತಿಗೆಟ್ಟ ಹೆಣ್ಣೆ. ನನ್ನ ತಮ್ಮನ ಮಡದಿಯಾಗಿ ಬಂದವು ನನಗೆ ಸೊಸೆಯ ಸಮಾನ, ಅಷ್ಟೇ ಅಲ್ಲ ಮಗಳಿಗೂ ಕೂಡ ಸಮಾನ. ನಾನು ಶ್ರೀರಾಮಚಂದ್ರನ ನಿಜ ಭಕ್ತನಿದ್ದೇನೆ. ನಾನು ನಿತ್ಯ ದಾರಿ ಹಿಡಿದು ಹೊರಟರೆ ಮುತ್ತೈದೆಲ್ಲ ನೆತ್ತಿಯ ತುಂಬ ಸೆರಗು ಹೊತ್ತು ದೇವರು ಬಂದರೆಂದು ದಾರಿ ಬಿಡ್ತಾರೆ.
ಅಂಥದರಲ್ಲಿ ಆ ನೀನು ನೀನು ಕೆಟ್ಟ ಆಲೋಚನೆ ಮಾಡಿ ನನ್ನ ಹೆಸರನ್ನು ಕೆಡಿಸ್ತೀಯಾ ಹೇಸಿ ಹೆಣ್ಣೆ?
ರಾಕ್ಷಸಿ ಅಂತೀಯ ಅನ್ನು ಅಂದುಕೊಂಡ್ರೆ ತಪ್ಪೇನಿಲ್ಲ ಮಾವ. ಈ ನಿನ್ನ ಶಾಸ್ತ್ರವನ್ನ ಬಿಟ್ಟು ಒಂಟಿ ಜೀವನಕ್ಕೆ ಕಂಟಕದವನ್ನ ದೂರ ಮಾಡಿ ನನ್ನ ಕೈ ಹಿಡಿದಿದ್ದೆ ಆದ್ರೆ ರಾಜವೈಭವದಿಂದ ಬರಿಬಹುದು. ಇದು ನನ್ನ ಎರಡನೇ ಕರೆ ಮಾವ.
ಅಯ್ಯೋ ವಿಠಲೇಶ, ಏನೆಂದು ಉತ್ತರ ಕೊಡಲಿ ಅಪ್ಪ ಈ ಹೆಣ್ಣಿಗೆ? ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನಮ್ಮ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಈ ನುಡಿಯ ನಾಡಿ ನನ್ನ ರಕ್ತ ಸಂಬಂಧಕ್ಕೆ ಧಕ್ಕೆ ತರಬೇಡಮ್ಮ, ಧಕ್ಕೆ ತರಬೇಡ. ಈ ಧರ್ಮರಾಜನ ನೆತ್ತರದ ಕೋಡೆ ಹರಿದರು ಧರ್ಮದ ದಾರಿ ಬಿಡಲಾರೆ ಅಮ್ಮ, ಧರ್ಮದ ದಾರಿ ಬಿಡಲಾರೆ. ಯಾಕೆಂದರೆ ಸಾಲಿ ಸಾಲ ಮಾಡಿ ಉಂಡರೆ ಎಂಜಲ ಉಂಡಂತೆ, ತಂದೆಯ ಗಳಿಕೆಯಲ್ಲಿ ಉಂಡರೆ ಅಳಸಿದ ಅನ್ನ ಉಂಡಂತೆ. ಈ ಧರ್ಮರಾಜ ತನ್ನ ಸ್ವಂತ ಹಕ್ಕಿನಲ್ಲಿ ಬಂದವನಮ್ಮ, ನಿನಗೆ ಗೊತ್ತಿಲ್ಲವೇ? ಹಿಂದಕ್ಕೆ ಪಡೆದುಕೋ ಅಮ್ಮ ನಿನ್ನ ಎಂಜಲದ ಮಾತನ್ನು.
ಈ ಮಾತನ್ನ ಹಿಂದಕ್ಕೆ ಕಳಿಸುವಂತ ನೀನು ನಿರ್ಧಾರ ಮಾಡಿದ್ದೆ ಆದ್ರೆ ನನ್ನ ಅಂತಿಮ ನಿರ್ಧಾರವೇ ಬೇರೆ ಆಗುತ್ತೆ.
ಲಾವಣ್ಯ, ಬೇಕಿದ್ರೆ ನನ್ನನ್ನು ಕೊಲೆ ಮಾಡಮ್ಮ, ಸಂತೋಷವಿದೆ. ಆದರೆ ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಜೇನು ತುಂಬಿದ ಮಣ್ಣಿನ ಮಡಕೆ ಲೇಸಮ್ಮ, ಮಣ್ಣಿನ ಮಡಕೆ ಲೇಸು. ಅಂಥದ್ರಲ್ಲಿ ವಿಷ ತುಂಬಿದ ಮಣ್ಣಿನ ಮಡಿಕೆ ನನ್ನ ಕೈ ಬಿಟ್ಟು ದೂರ ಹೋಗಿರುವಾಗ ಈ ನಿನ್ನ ವಿಷ ತುಂಬಿದ ಬಂಗಾರದ ಪಾತ್ರೆ ತೆಗೆದುಕೊಂಡು ನಾನೇನು ಮಾಡಲಿ ತಾಯಿ, ನಾನೇನು ಮಾಡಲಿ? ಲಾವಣ್ಯ, ನೀನು ನನ್ನ ತಮ್ಮನ ಮಡದಿಯಾಗಿದ್ದೀಯಾ, ಮೈ ತುಂಬಾ ಎಚ್ಚರವಿರಲಿ.
ನಿನಗಾಗಿ ಮನ ತುಂಬಿ ಬಯಸಿ ಬಂದವಳು ನಾನು, ನನಗೆ ಎಚ್ಚರಿಕೆಯಿಂದ ಹೇಳ್ತೀಯ ಹುಚ್ಚ? ಈ ತುಚ್ಛ ಸಮಾಜದಲ್ಲಿ ನಡೆಯುವ ಎಂತೆಂತ ಕತೆಗಳನ್ನ ನೀನು ಕೇಳಿಲ್ವೇ?
ಮೋಹದ ಪ್ರೇಮದ ಗಂಡನನ್ನ ಬಿಟ್ಟು ಮೈದುನನೊಂದಿಗೆ ಬೆರೆತ ಕತೆಗಳನ್ನ ನೀನು ಕೇಳಿಲ್ವೇ ಮಾವ?
ಅದು ನಿನ್ನಂತ ನೀತಿಗೆಟ್ಟ ಹೆಣ್ಣಾಗಿರ್ಬೇಕು.
ಹಾ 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 ನನ್ನಂತವಳು ಇರ್ಬೇಕೇನೋ ನಿಜ, ಆದ್ರೆ ಮೋಹದ ಪ್ರೇಮದ ಮಡದಿಯನ್ನ ಬಿಟ್ಟು ಮಗನ ಹೆಂಡತಿ ಜೊತೆ ಬೆರೆಯಿರುವ ನಿಮ್ಮಂತ ಧರ್ಮವಂತರಷ್ಟಿಲ್ಲ ಈ ಸಮಾಜದಲ್ಲಿ.
ಅಯ್ಯೋ ಶಿವ ಶಿವ, ಕೇಳಲಾರೆ ಇಂಥ ನಿನ್ನ ಬಿರನುಡಿಗಳನ್ನು.
ಒಂದು ಸರಿ ಕಿವಿ ಬಿಟ್ಟು ಕೇಳಿ ಮಾವ, ತಮ್ಮನ ಹೆಂಡತಿ ಅಂದ್ರೆ ಅವರಿಗೆ ನೀನು ತಂದೆ ಸಮಾನ. ತಂದೆ ಸಮಾನನಾದವನಿಗೆ ಊಟ ಬಡಿಸ್ತಿರ್ಬೇಕಾದ್ರೆ ಊಟದ ತಟ್ಟೆ ನೋಡುವುದನ್ನ ಬಿಟ್ಟು ಅವಳ ಸೀರೆ ಸೊರಗಿನ ಮೊರೆಯಲ್ಲಿ ನೋಡುವ ನಿಮ್ಮಂತ ಧರ್ಮವಂತರಷ್ಟಿಲ್ಲ ಈ ಸಮಾಜದಲ್ಲಿ.
ಲಾವಣ್ಯ, ಕಾಮಾತುರದ ಹೆಣ್ಣಾಗಿ ನೀನು ಕಂಡು ಕಂಡವರಿಗೆ ಸೆರಗು ಹಾಸಿ ಹೆಣ್ಣ ಹೇಸಿ ಹೆಣ್ಣಾಗಿ ಬಂದು ನನ್ನ ಮನೆ ಸೇರಿದೆ. ನಿನಗಿನ್ನು ಹೊಡೆತವೇ. ಪ್ರತಿ ನನ್ನ ಮಾತಿಗೆ ಮರು ಉತ್ತರ ಕೊಟ್ಟು ಈ ಮನೆಯನ್ನು ನೆತ್ತರದ ನೆಲವನ್ನಾಗಿ ಮಾಡುವ ಮುನ್ನ ನಿನ್ನ ಕತ್ತನ್ನು ಕೈದು ಮತ್ತೆ ಜೈಲಿಗೆ ಹೋಗುವೆ ಅತ್ತಡ.
ನೀವು ಮತ್ತೆ ಜೈಲಿಗೆ ಹೋಗ್ಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ರೆ ಅದು ನಿಮ್ಮ ಪ್ರಾರಬ್ಧ ಕರ್ಮ ಮಾವ. ನೋಡಿ, ಇನ್ನೂ ಟೈಮ್ ಮೀರಿಲ್ಲ. ಒಂದೇ ಒಂದು ಸಾರಿ ನನ್ನ ಕಾಮದ ತೃಷೆಯನ್ನ ನೀವು ಹಿಂಗಿಸಿದ್ದೇ ಆದ್ರೆ ಧರ್ಮರಾಜನಾದ ನೀವು ರಾಜ ಸಿಂಹಾಸನದಿಂದ ಮೇರಿಬಹುದು. ಏನಂತೀರ ಮಾವ?
ಲಾವಣ್ಯ, ಪದೇ ಪದೇ ಅದೇ ಮಾತನ್ನು ಹೇಳಿ ದಾರಿ ಬಿಟ್ಟ ದರಿದ್ರ ಹೆಣ್ಣೆ, ನಿನ್ನನ್ನು ಸಾಯಿಸದೆ ಬಿಡಲಾರೆ.
ಅಯ್ಯೋ ಯಾರ
ಅಣ್ಣ,
ರೀ ರೀ
ಏನಿದು ನಿನ್ನ ಹೇಸಿಯ ಮಾತುಗಳನ್ನು?
ಸ್ವಾಮಿ, ನೀವು ಬೇಗ ಬರ್ದೆ ಹೋಗಿದ್ರೆ ನಿಮ್ಮನ್ನ ನನ್ನ ಶೀಲವನ್ನೇ ಹಾಳು ಮಾಡ್ಬಿಡ್ತಿದ್ದೇನ್ರಿ. ನಾನು ನಿಮ್ಮ ತಮ್ಮನ ಹೆಂಡತಿ, ದಯವಿಟ್ಟು ನನ್ನನ್ನೇನು ಮಾಡ್ಬೇಡ ಅಂತ ಎಷ್ಟು ಕೇಳ್ಕೊಂಡ್ರು ಕೂಡ ನನ್ನ ಶೀಲವನ್ನೇ ಹಾಳು ಮಾಡ್ಲಿಕ್ಕೆ ಬಂದಿದ್ದಾರೆ ಈ ನಿಮ್ಮಣ್ಣ.
ಹೌದೇ ಹೌದೇನೋ ಚಾಂಡಾಳ, ಬಾಯ್ ತುಂಬಾ ಧರ್ಮರಾಜನೆಂದು ಹೇಳಿ ನನ್ನ ಹೆಂಡತಿಯ ಶೀಲಕ್ಕೆ ಕೈ ಹಾಕಿದ ಚಾಂಡಾಳ.
ಹೊಡೆ ತಮ್ಮ ಹೊಡೆ. ಅವಳ ಮಾತನ್ನು ನಂಬಿ ನಿನಗೆ ತೃಪ್ತಿ ಆಗುವ ತನಕ ಹೊಡೆಯಪ್ಪ, ನಿನಗೆ ತೃಪ್ತಿ ಆಗುವ ತನಕ ಹೊಡೆ. ಆದರೆ ಆದರೆ ನನ್ನ ಜೀವನ ತೆಗೆದು ಹಾಕಪ್ಪ, ತೆಗೆದು ಹಾಕು. ನೀನು ನಂಬಿದ ಕಳಂಕ ಹೊತ್ತು ಸಾಯುತ್ತೇನಪ್ಪ, ಹೊತ್ತು ಸಾಯುತ್ತೇನೆ. ಆದರೆ ಆದರೆ ಸತ್ಯದ ಸತ್ಯವನ್ನು ಪರೀಕ್ಷೆ ಮಾಡಪ್ಪ ತಮ್ಮ.
ರೀ
ಎಲ್ಲ ಪಾಪಿ,
ರೀ ನೋಡಿದ್ರೇನ್ರಿ ಇವನ ಆಡುವ ಮಾತುಗಳನ್ನ? ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಮತ್ತೆ ಸತ್ವ ಪರೀಕ್ಷೆ ಮಾಡು ಅಂತ ಹೇಳ್ತಾ ಇದ್ದೀನಲ್ಲ, ನಾನು ಸತ್ತು ಹೋಗ್ಬಿಡ್ತೀನ್ರಿ.
ಎಲ್ಲ ಪಾಪಿ, ತಮ್ಮ ತಮ್ಮನ ಹೆಂಡತಿ ಮಗಳ ಸಮಾನವನ್ನು ಕಾಣದೆ ಅವಳು ಎಷ್ಟು ಚೀರಾಡಿದರು ಗೋಳಾಡಿದರು ಆಕೆಯನ್ನು ಬಲಾತ್ಕಾರಕ್ಕೆ ಮುಂದಾದೆಯಾ ಚಾಂಡಾಳ?
ತಮ್ಮ ತಮ್ಮ ಹೊಡೆಯಪ್ಪ ಹೊಡೆ. ನಿನಗೆ ತೃಪ್ತಿ ಆಗುವ ತನಕ ಹೊಡೆ ತಮ್ಮ, ನಿನಗೆ ತೃಪ್ತಿ ಆಗುವ ತನಕ ಹೊಡೆ. ಆದ್ರೆ ಇದೀಗ ನೀನು ನುಡಿದ ಮೂರು ಮಾತುಗಳನ್ನಪ್ಪ ನುಡಿಯಬೇಡಪ್ಪ, ನುಡಿಯಬೇಡ. ನಿನ್ನ ಕಾಲಿಗೆ ಬಿದ್ದು
ತೋ ತೋ ಚಾಂಡಾಳ, ನಿನ್ನ ಅಪವಿತ್ರವಾದ ಕೈಗಳಿಂದ ನನ್ನ ಪವಿತ್ರವಾದ ಕಾಲಗಳನ್ನು ಮುಟ್ಟಬೇಡ. ಯಾಕೆಂದ್ರೆ ಹೇಸಿಗೆ ತಿನ್ನೋ ಕೈ ಒಂದೇ ಕೈಯಿಂದ ಸ್ವೀಕರಿಸುವ ನೀಚ ನೀನು.
ಬೇಡಮ್ಮ, ನಿನ್ನ ಕೈ ಮುಗಿದು ಬೇಡ್ಕೊಳ್ತೇನೆ.
ತೋ ಮುಚ್ಚು ಬಾಯಿ. ಯಾವ ಬಾಯಿಯಿಂದ ಹೇಳ್ತೀಯೋ ನೀನು ಧರ್ಮವಂತನೆಂದು? ಒಂದು ಕ್ಷಣ ಈ ಧರ್ಮದ ಮನೆಯಲ್ಲಿ ನಿಲ್ಲಬೇಡ, ಹೊರಟು ಹೋಗು.
ನೂಕಬೇಡ ತಮ್ಮ, ನೂಕಬೇಡ.
ನಾನೇ ಹೋಗ್ತೀನಪ್ಪ, ನಾನೇ ಹೋಗ್ತೀನಿ. ನಿನಗೆ ಕೈ ತುತ್ತು ಮಾಡಿ ಉಣಿಸಿ ತಿನಿಸಿ ದೊಡ್ಡವನನ್ನಾಗಿ ಮಾಡಿ ಮಾಡಿದ ಪ್ರೀತಿ ಈಗ ನಿನ್ನ ಬಿಟ್ಟು ಹೋಗಕ್ ಆಗವಲ್ತು ತಮ್ಮ, ಆಗವಲ್ತು. ತಾಯಿಯ ನೆನಪಾಗಿ ನೀ ಅತ್ತಾಗ, ನನ್ನ ಹೆಗಲ ಮೇಲೆ ನಿನ್ನ ಹೊತ್ತಾಗ, ನೀನು ನನ್ನ ಮಂಡಿಯ ಮೂಲೆ ಮೇಲೆ ಮುಲ ಮೂತ್ರ ವಿಸರ್ಜನೆ ಮಾಡಿ ಅದು ಅಮೃತ ಅಂತ ಒರೆಸಿಕೊಂಡು ಹಿಂಗ ಹೊತ್ತುಕೊಂಡು ಹೋಗುತ್ತಿದ್ನಲ್ಲೋ ತಮ್ಮ. ಅದನ್ನು ನೆನೆಸಿಕೊಂಡು ನಿನ್ನನ್ನು ಬಿಟ್ಟು ಹೋಗಕ ಮನಸ್ಸಿಲ್ಲ ತಮ್ಮ, ಮನಸ್ಸಿಲ್ಲ.
ನಿನ್ನ ಹರಕತೆ ನನಗೆ ಬೇಕಾಗಿಲ್ಲ. ನನ್ನ ಪಾಲು ನನಗೆ ಕೊಟ್ಟು ನಿನ್ನ ಪಾಲು ನೀನು ತೆಗೆದುಕೊಂಡು ಈ ಧರ್ಮದ ಮನೆಯಿಂದ ತೊಲಗ.
ಶಶಿಧರ, ದೇವರಾಣೆ ಹಾಕಿ ಕತ್ತರಿಸಿ ಹೋಗಿದೆಯೇನಪ್ಪ ರಕ್ತ ಸಂಬಂಧದ ಕರಳನ್ನು. ತಮ್ಮ, ನನಗೂ ಯಾವ ಪಾಲು ಬೇಡಪ್ಪ, ಯಾವ ಪಾಲು ಬೇಡ. ಹೆಂಡತಿ ಮಕ್ಕಳಿಲ್ಲದೆ ನಿಮ್ಮನ್ನೇ ಮಕ್ಕಳೆಂದು ನಂಬಿದೆ. ಆ ನಂಬಿದ ಕರಳೇ ಕತ್ತರಿಸಿದಾಗ ಪಾಲು ತೆಗೆದುಕೊಂಡು ನಾನೇನು ಮಾಡಲು? ತಮ್ಮ ಶಶಿಧರ, ಬೀರನ ಆಸ್ತಿ ಬೀರನಿಗೆ ಇರಲಿ, ನನ್ನ ನಿನ್ನ ಆಸ್ತಿ ಎಲ್ಲ ನಿನಗೆ ಇರಲಿ ಕಣೋ. ನಾನು ಬರೆಗೈಯಿಂದ ನಿನಗೂ ನಿನ್ನ ಮನೆಗೆ ಕೈ ಮುಗಿದು ಬಹು ದೂರ ಹೋಗಿಬಿಡ್ತೀನಪ್ಪ, ಬಹು ದೂರ ಹೋಗಿಬಿಡ್ತೀನಿ.
ನೆಲ ಹಾಗೆ ಹೇಳಿದರು ಸಾಲದು. ಈ ಪೇಪರ್ಗೊಂದು ಸಹಿ ಮಾಡಿ ಹೊರಟು ಹೋಗು.
ತಾರು ಸಂತೋಷದಿಂದ ಸಹಿ ಹಾಕ್ತೀನಿ ತಮ್ಮ. ಆದ್ರೆ ನಾನು ಹೋಗುವ ಮುನ್ನ ನಿನಗೆ ಒಂದು ಮಾತು ಹೇಳ್ತೀನಪ್ಪ, ನಿನಗೊಂದು ಮಾತು ಹೇಳ್ತೀನಿ. ಇವಳ ಮೋಸದ ಮಾತಿಗೆ ನೀ ಮರುಳಾಗಿ ಹೀಗೆ ಮುಂದುವರೆದರೆ ಇವಳಿಂದಲೇ ನೀನು ಬೀದಿ ಪಾಲಾಗಿ ಈ ಸಮಾಜದಲ್ಲಿ ಚೀಮಾರಿ ಹಾಕಿಸ್ಕೊಂಡು ನರಳುತ್ತೀಯಪ್ಪ, ನರಳುತ್ತೀಯ. ತಮ್ಮ, ಈ ಅಣ್ಣನ ವೇದನೆಯನ್ನು ನೀನು ಅರ್ಥ ಮಾಡಿಕೊಳ್ಳದಿದ್ದರೆ ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಸುಟ್ಟು ಹಾಕುತ್ತೆಯಪ್ಪ, ಸುಟ್ಟು ಹಾಕುತ್ತದೆ, ನೆನಪಿರಲಿ.
ನಮಗಿದ್ದ ಪೀಡೆಗಳಂತೂ ಈ ಮನೆಯಿಂದ ತೊಲಗ್ತಲ್ಲ. ಇನ್ಮೇಲಿಂದ ನಾವಿಬ್ಬರು ಸಂತೋಷವಾಗಿರ್ಬೋದು ಅಲ್ವೇನ್ರಿ?
ಇಂಪಾದ ಒಂದು ಹಾಡನ್ನು ಹಾಡಬಾರದೆ?
ಅಯ್ಯೋ, ನೀವು ಕೇಳುವುದು ಹೆಚ್ಚ, ನಾ ಹಾಡುವುದು ಹೆಚ್ಚ.
ನೀನನೆ ನೀನನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನನೆ ನೀನನೆ ನೀನೇ ತಾನೇ ಈ ಜೀವನ ಕಲ್ಪನೆ. ನನ್ನ ಉಸಿರಾನೆ ನನ್ನ ಜಗ ನೀನೇ, ನನ್ನ ಉಸಿರಾನೆ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನಂಗೆ.
ನನ್ನ ಉಸಿರಾಣೆ, ನನ್ನ ಜಗ ನೀನೆ, ನನ್ನ ಉಸಿರಾಣೆ, ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀ ನಂಗೆ. ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ ನೀನೇ. ಗೊತ್ತ ಗೊತ್ತ ನಾನೆಂತ ಸಂಭಾವಿತ, ಸುತ್ತಮುತ್ತ ನೀ ಸ್ವಲ್ಪ ಓಡಾಡುತ್ತ, ಉನ್ಮತ್ತ ನಾವೀಗ ಉನ್ಮತ್ತ, ನಿಂದೆ ಮತ್ತೆ ನನ್ನ ಉಸಿರಾಣೆ, ನನ್ನ ಜಗ ನೀನೆ, ನನ್ನ ಉಸಿರಾಣೆ, ನನ್ನ ಜಗ ನೀನೆ, ಎಂದಿಗೂ.